ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಮೋಸ ಹೋಗುವಂತ ವ್ಯಕ್ತಿಯ ಒಂದು ಲಕ್ಷಣಗಳನ್ನ ನೋಡ್ತಾ ಬರೋಣ. ಮೋಸ ಮಾಡುವಂತ ವ್ಯಕ್ತಿಯ ಲಕ್ಷಣಗಳನ್ನ ನೋಡಿದ್ವಿ, ಇಲ್ಲಿ ಮೋಸ ಹೋಗುವಂತ ವ್ಯಕ್ತಿಗಳಲ್ಲಿ ಯಾವ ತರ ಲಕ್ಷಣಗಳಿರುತ್ತೆ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡಬಹುದು. ಬಟ್ ಫೀಸ್ ಇರುತ್ತೆ, ಫ್ರೀ ಇರಲ್ಲ. ಓಕೆ, ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಮೋಸ ಹೋಗುವಂತ ವ್ಯಕ್ತಿಗಳಲ್ಲಿ ಯಾವ ಲಕ್ಷಣ ಇರುತ್ತೆ ಅಂತ ಹೇಳಿದ್ರೆ, ಲೈಕ್ ಅತಿಯಾದ ನಂಬಿಕೆ ಇರುವಂತದ್ದು. ಅಂದ್ರೆ ಬೇಗ ನಂಬುವಂತ ಗುಣ ಇರುತ್ತೆ. ಅವ್ರ ಕಳ್ಳನ, ಸುಳ್ಳನ, ಮೋಸಗಾರನ ಯಾವ್ದು ನೋಡಲ್ಲ. ನೋಡಿದ ತಕ್ಷಣ ಅವ್ರ ಮುಖ ನೋಡಿ ಕನೆಕ್ಟ್ ಆಗ್ಬಿಡೋದು, ಬಹಳ ಬೇಗ ನಂಬಿಡೋದು. ನಮಗೂ ಒಂದು ಭಗವಂತ ಒಂದು ಕಾಮನ್ ಸೆನ್ಸ್ ಅಂತ ಕೊಟ್ಟಿರ್ತಾನೆ, ಒಂದು ಕಾಮನ್ ಆಗಿ ಒಂದು ನಾಲೆಡ್ಜ್ ಕೊಟ್ಟಿರ್ತಾನೆ. ಸೊ ಸ್ವಲ್ಪ ಕ್ರಾಸ್ ವೆರಿಫೈ ಮಾಡ್ಬೇಕಾಗತ್ತೆ, ಈ ವ್ಯಕ್ತಿ ನಮ್ಮೊಟ್ಟಿಗೆ ನಿಲ್ತಾನ ಅಥವಾ ಇವನ್ ಉದ್ದೇಶ ಏನಿದೆ, ಫ್ರಾಡ್ ಮಾಡುವಂತದ್ದು ಇದೆಯಾ? ಯಾಕಂದ್ರೆ ಇವತ್ತು ಜನರೇಷನ್ ಹೆಂಗಿದೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಫ್ರಾಡ್ ಮಾಡುವಂತ ಜನರೇಷನ್ ಇದೆ. ಸೊ ಹಾಗಿರ್ಬೇಕಾದ್ರೆ ನಾವು ಥಿಂಕ್ ಮಾಡ್ಬೇಕಲ್ವಾ, ಒಳ್ಳೇದ್ ಯಾವ್ದು ಕೆಟ್ಟದ್ ಯಾವ್ದು, ಮೋಸ ಮಾಡ್ತಾರ ಮೋಸ ಮಾಡಲ್ವಾ, ಇದು ಯಾವ್ದು ಥಿಂಕ್ ಮಾಡ್ದಿರಾ ನಮ್ ಪಾಡಿಗೆ ನಾವು ಸುಮ್ನೆ ಎಲ್ಲದಕ್ಕೂ ನಂಬ್ತಾ ಹೋದ್ರೆ ಮೋಸ ಹೋಗೋ ಎಲ್ಲಾ ಸಾಧ್ಯತೆಗಳು ಇದೆ. First point. Second point ಏನ್ ನೋಡೋಣ ಅಂತ ಹೇಳಿದ್ರೆ, ಹೃದಯ ಸಾಫ್ಟ್ ಆಗಿರುವಂತದ್ದು. ಅಂದ್ರೆ ಸಾಫ್ಟ್ ಆಗಿರ್ತಕ್ಕಂಥ ಒಂದು ಸ್ವಭಾವ. ಅಂದ್ರೆ ಮತ್ತೊಬ್ಬರ ಭಾವನೆ ನೋವಾಗ್ಬಾರ್ದು, ಇನ್ನೊಬ್ಬರ ಭಾವನೆಗೆ ಹರ್ಟ್ ಮಾಡಬಾರ್ದು, ಈ ಸ್ವಭಾವ ಇರುತ್ತೆ ನೋಡಿ. ಈ ಸ್ವಭಾವದಿಂದ ಏನಾಗತ್ತೆ ಅಂತ ಹೇಳಿದ್ರೆ, ನಾವು ಬಲಿಕ ಬಕ್ರ ಆಗ್ತಾ ಹೋಗ್ತೀವಿ. ಇಲ್ಲಿ ಏನಾಗತ್ತೆ, ಇನ್ನೊಬ್ರಿಗೆ ಹರ್ಟ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಮಗ್ ನಾವು ಹರ್ಟ್ ಮಾಡ್ಕೊಂಡ್ರೆ ನಮಗ್ ನಾವು ಸಾಯಿಸ್ಕೊಳ್ಳೋ ಲೆಕ್ಕಾಚಾರ. ಮನೆಯಲ್ಲಿ ಒಂದ್ ನಾಯಿ ಸಾಕಿರ್ತೀವಿ ಅನ್ಕೊಳ್ಳೋಣ. ಈಗ ನಾಯಿ ಸಾಕಿರ್ತೀವಿ ಅಂದ್ ಮಾತ್ರಕ್ಕೆ ಅದು ಮನೆ ಜನರಿಗೆಲ್ಲ ಕಚ್ಚಾಕ್ ಬಂದಿದೆ ಅಂತ ಹೇಳಿದ್ರೆ ಏನ್ ಮಾಡ್ಬೇಕು? ಬುದ್ಧಿವಂತರಾಗ್ಬಿಟ್ಟು ನಾವು ಕಚ್ಚಿಸ್ಕೊಳ್ಳೋದ್ ತಪ್ಪಬೇಕು ಅಂದ್ರೆ ನಾಯಿನ ಬೇರೆ ದೂರ ಎಲ್ಲೋ ಬಿಟ್ಟು ಬರ್ಬೇಕು. ಹಂಗಂದೇಳಿ ನಾಯಿ ಸಾಯಿಸ್ಬೇಕಂತ ಎಲ್ಲೂ ಹೇಳಿಲ್ವೇ ನಾವು? ಕರೆಕ್ಟ್. ಅಂದ್ರೆ ನಾಯಿಗೆ ಅಯ್ಯೋ ನಾವೊಂದು ಎಮೋಷನಲ್ ಅಟ್ಯಾಚ್ ಆಗಿ ನಾಯಿ ಬೇರೆ ಕಡೆ ಬಿಟ್ಟು ಬರೋದಾ ಅಂತೇಳಿ ಎಮೋಷನಲ್ ಆಗಿ ಥಿಂಕ್ ಮಾಡಿದ್ರೆ ಕಚ್ಚಿಸ್ಕೋಬೇಕಾಗತ್ತೆ. ಅದಕ್ಕೆ ಹೇಳ್ತಿರೋದು ಬುದ್ಧಿವಂತರಾಗ್ಬೇಕಾಗತ್ತೆ. ಸೆಕೆಂಡ್ ಪಾಯಿಂಟ್ ಆಯ್ತು. ಅಂಡ್ ಥರ್ಡ್ ಪಾಯಿಂಟ್, ಯಾವ ಒಂದು ವಿಚಾರಕ್ಕೆ ಮೋಸ ಹೋಗ್ತಾರೆ ಅಂತ ಹೇಳಿದ್ರೆ, ನೋ ಹೇಳೋದು ಕಷ್ಟ ಆಗ್ತಿರತ್ತೆ. ಅಂದ್ರೆ ತಪ್ಪು ಅಂತ ಗೊತ್ತಿರೋ ವಿಚಾರಕ್ಕೂ ಕೂಡ ನೋ ಅಂತ ಹೇಳೋದು ಕಷ್ಟ ಆಗ್ತಿರತ್ತೆ. ಇದು ತಪ್ಪು, ಇದು ಮಾಡಬಾರ್ದು, ಇದು ಇರಬಾರ್ದು, ಅದನ್ನ ಹೇಳೋಕ್ಕೂ ಕಷ್ಟ ಆಗ್ತಿರತ್ತೆ. ಅಂದ್ರೆ ಬೇರೆಯವ್ರಿಗೆ ಖುಷಿ ಪಡಿಸೋಕೆ ತಮ್ಮನ್ ಬೇಕಾದ್ರೆ ಬಲಿ ಕೊಟ್ಕೊಂಡ್ಬಿಡ್ತಾರೆ. ತಮ್ಮಂತಾವ್ ಬಲಿ ಕೊಟ್ಕೊಂಡ್ರು ಪರವಾಗಿಲ್ಲ, ತಮ್ಮಂತಾವ್ ಸುಟ್ಕೊಂಡ್ರು ಪರವಾಗಿಲ್ಲ, ಇನ್ನೊಬ್ರು ಚೆನ್ನಾಗಿರ್ಬೇಕು. ಈ ಮೆಂಟಾಲಿಟಿಯಿಂದ ಆಕ್ಚುಲಿ ಹೇಳ್ತೀನಲ್ಲ, ಫಸ್ಟ್ ಲೈಫಲ್ಲಿ ನಾವು ಬದುಕ್ಬೇಕು ಅನ್ನೋದಿರ್ಬೇಕು. ಎಷ್ಟೋ ಜನ ಮೋಸ ಹೋಗೋದೇ ಇದಕ್ಕೆ, ನಾವು ಹಾಳಾಗೋದ್ರು ಪರವಾಗಿಲ್ಲ, ಅವ್ರು ಚೆನ್ನಾಗಿರ್ಲಿ. ಇಲ್ಲಿ ಎಂತಾರೆ ಇದ್ರು ಕೂಡ ಎರಡು ದಿನ ಜನ ಮರ್ತು ಬಿಡ್ತಾರೆ. ಫಸ್ಟ್ ನಾವು ಬದುಕೋದನ್ನ ಕಲಿಬೇಕು. ಇಲ್ಲಿ ಮೋಸ ಹೋಗುವಂತ ವ್ಯಕ್ತಿಗಳಲ್ಲಿ ಮೂರನೇ ಲಕ್ಷಣನೂ ಕೂಡ ಮುಖ್ಯ ಇರತ್ತೆ. ಓಕೆನಾ? ನೋ ಅಂತ ಹೇಳಕ್ ಆಗ್ತಿರಲ್ಲ, ಅಂಡ್ ತಾವು ಹಾಳಾಗೋದ್ರು ಪರವಾಗಿಲ್ಲ, ಇನ್ನೊಬ್ರು ಚೆನ್ನಾಗಿರ್ಬೇಕು. ಸೊ ಈ ಮೆಂಟಾಲಿಟಿಯಿಂದ 100% ಈ ಜನ ಮೋಸ ಹೋಗ್ತಾರೆ. ಅಂಡ್ ನಾಲ್ಕನೇ ಪಾಯಿಂಟ್ ಏನಂತ ಹೇಳಿದ್ರೆ, ಭಾವನಾತ್ಮಕವಾಗಿರ್ತಕ್ಕಂಥ ಒಂದು ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡಿರ್ತಾರೆ. ಅಂದ್ರೆ ಒಮ್ಮೆ ಪ್ರೀತಿ ಆದ್ರೆ ಸಾಕು, ಒಂದೊಂದು ರಿಲೇಶನ್ಶಿಪ್ ಕನೆಕ್ಟ್ ಆದ್ರೆ ಸಾಕು, ಅದೇ ಸರ್ವಸ್ವ, ಇನ್ನು ಮುಗಿಯೋದೇ ಇಲ್ಲ, ಈ ರಿಲೇಶನ್ಶಿಪ್ ಶಾಶ್ವತ ಉಳ್ಕೊಂಡು ಹೋಗುತ್ತೆ, ಈ ಮೆಂಟಾಲಿಟಿನಲ್ಲಿ ಇರ್ತಾರೆ. ಒಂದ್ ತಿಳ್ಕೊಳ್ಳಿ ನೀವು, ಒಂದು ರಿಲೇಶನ್ಶಿಪ್ ಅಂತ ಆದ್ಮೇಲೆ ಅದಕ್ಕೊಂದು ಅಂತ್ಯ ಇದೆ. ಮನುಷ್ಯ ಅಂದ್ಮೇಲೆ ಹುಟ್ಟು ಆಗಿದ್ದಾನೆ ಅಂದ್ರೆ ಸಾವು ಕೂಡ ಆಗ್ತಾನೆ ಮನುಷ್ಯ. ಇಲ್ಲಿ ಮನುಷ್ಯನೇ ಶಾಶ್ವತ ಇಲ್ಲ ಅಂದ್ರೆ ಇನ್ನ ಅವನ ಪ್ರೀತಿನೂ ಕೂಡ ಶಾಶ್ವತ ಇಲ್ಲವೇ ಇಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು. ಎಲ್ಲವೂ ನಮ್ಮ ಋಣ ಎಲ್ಲಿ ತನಕ ಇರುತ್ತೆ ಅಲ್ಲಿ ತನಕ ಖುಷಿ ಇರಬೇಕು, ಎಲ್ಲಿ ತನಕ ಎಕ್ಸಿಟ್ ಆಗಿ ಹೋಗುತ್ತೆ ಅಲ್ಲಿಗೂ ಖುಷಿ ಇರ್ಬೇಕು. ನಾವೇನು ತಗೊಂಡು ಬಂದಿಲ್ಲ ಹುಟ್ಟಬೇಕಾದ್ರೆ, ಮಧ್ಯ ಕನೆಕ್ಟ್ ಆಗಿರೋದು, ಅದಕ್ಕೆ ಖುಷಿ ಇರ್ಬೇಕು. ಓಕೆ, ಸೊ ಈ ಮನೋಭಾವ ಇದ್ರೆ ಮಾತ್ರ ನಾವು ಬುದ್ಧಿವಂತರಾಗೋದಿಲ್ಲ, ಅಂದ್ರೆ 100% ಮೋಸ ಹೋಗೇ ಹೋಗ್ತೀವಿ. ಸೊ ನೆಕ್ಸ್ಟ್ ಪಾಯಿಂಟ್ ಅಂತ ಲಾಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ತಪ್ಕೊಂಡ್ರು ಬಿಟ್ಟು ಹೋಗೋದಕ್ಕೆ ಹೆದರಿಕೆ ಆಗ್ತಿರತ್ತೆ. ಆಕ್ಚುಲಿ ಆ ರಿಲೇಶನ್ಶಿಪ್ ಅಲ್ಲಿ ತುಂಬಾ ತಪ್ಪು ಅವರೇ ಮಾಡಿರ್ತಾರೆ, ನೀವೇನು ತಪ್ಪೇ ಮಾಡಿರಲ್ಲ, ಬಟ್ ಬಿಟ್ಟು ಹೋಗೋದಕ್ಕೆ ಹೆದರಿಕೆ ಪಡ್ತಾ ಇರ್ತಾರೆ. ಕಾರಣ ಏನು ಅಂತ ಹೇಳಿದ್ರೆ, ಲೈಕ್ ಇವ್ರು ಅದೇ ಹೇಳಿದ್ನಲ್ಲ, ಬಲಿಕ ಬಕ್ರ ಇವ್ರು ಆಗ್ತಿರ್ತಾರೆ, ಅವ್ರಿಗೆ ಹೆದರಿಕೆ ಆಗ್ತಿರುತ್ತೆ, ವೈಯಕ್ತಿಕವಾಗಿ ಡಿಸಿಷನ್ ತಗೊಳಕ್ ಬರ್ತಾರಲ್ಲ, ತುಂಬಾ ಡಿಪೆಂಡೆನ್ಸಿ ಆಗ್ತಿರ್ತಾರೆ. ನಾನು ಅದೇ ಹೇಳೋದು ಏನಂತ ಹೇಳಿದ್ರೆ, ನೀವು ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ಅವ್ರನ್ನ ಕೇಳಿ, ತಪ್ಪಾಗಿದೆ ಸರಿಪಡಿಸ್ಕೊಳ್ಳಿ, ತಿದ್ದಿ ಅಂತ ಹೇಳಿ. ನೀವು ಒಪ್ಕೊಳ್ತಾ ಹೋದ್ರೆ ಮತ್ತೆ ನಿಮ್ಮನ್ನು ಮೋಸ ಮಾಡ್ತಾರೆ, ಮತ್ತೆ ನಂಬಿಸ್ತಾರೆ, ಮತ್ತೆ ಮೋಸ ಮಾಡ್ತಾರೆ. ಸ್ನೇಹಿತರೆ, ಈ 5 ಪಾಯಿಂಟ್ಸ್ ಏನ್ ಹೇಳಿದೀನಿ, ಮೋಸ ಹೋಗುವಂತ ವ್ಯಕ್ತಿಯ ಲಕ್ಷಣಗಳು is exactly correct ಅನ್ಸಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much. Bye.